ಸೊ ಆ ಆ ಅನುಭವ ಆಗಿದೆ ಅಂದರೆ ನಾನೇ ಸಾಕ್ಷಿ. ನಿಮ್ಮ ಎದುರುಗಡೆಗೆ ಇದೆ. ಮೂವತ್ತು ಲಕ್ಷ ರೂಪಾಯಿ ಕಾರು ಅಂತಂದ್ರೆ ಸುಮ್ಮನೆ ತಮಾಷೆ ಅಲ್ಲ ಅಲ್ವಾ?
ಹೌದು.
ಸೊ ಅದು ನೀವು ನೋಡ್ಬೇಕಂದ್ರೆ ಎದುರುಗಡೆಗೆ ಇದೆ.
ಹ್ಮ್.
ಸೊ ಅದೊಂದು ಪವಾಡ ಅನುಭವ ಅಷ್ಟೇ ಇಲ್ಲಿ.
ಸರ್ ಬರೋ ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. ಸಿದ್ದು ಟಾಕ್ಸಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಜ್ಞಾನದೇವಿ ಶಕ್ತಿ ಪೀಠಕ್ಕೆ ಬಂದಿದ್ದೀನಿ ಗೈಸ್. ಇವತ್ತು ಅಮ್ಮನವರ ಪವಾಡದಲ್ಲಿ ಏನೇನೋ ಚಮತ್ಕಾರಗಳು ನಡೆದಿದೆ ಗೈಸ್. ಈ ವಿಡಿಯೋನ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ, ಯಾಕಂದರೆ ಭಾಳ ಇಂಪಾರ್ಟೆಂಟ್ ವಿಡಿಯೋ ಆಗುತ್ತೆ, ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇಲ್ಲಿ ಬಂದ ಭಕ್ತ ಜನಗಳು ಒಬ್ಬರಲ್ಲಿ ಹೇಳಿದ್ರು, ಮೂವತ್ತು ಲಕ್ಷ ರೂಪಾಯಿ ಕಾರ್ ತಗೊಂಡಿದ್ದೀನಿ ನಾನು ಅಮ್ಮನ ಕೃಪೆಯಿಂದ ಅಂತ ಸಹ ಹೇಳಿದ್ರು. ಅವ್ರ ಫ್ಯಾಮಿಲಿ ಭಾಳ ಸಂತೋಷವಾಗಿ ಅಮ್ಮನವರ ಪೂಜೆ ಮಾಡಿಕೊಂಡು ಇಲ್ಲಿಂದ ಹೋಗಿದ್ದಾರೆ. ಅವ್ರದ್ದು ಇಂಟ್ರ್ಯೂ ಸಹ ಇದೆ. ಮತ್ತು ಈ ದೇವಸ್ಥಾನದಲ್ಲಿ ಮಾಟ ಮಂತ್ರ ಆಗಲಿ, ನಿಮ್ಮ ಮನೆ ಸಮಸ್ಯೆ ಇರಲಿ, ಅನಾರೋಗ್ಯದ ಇರಲಿ, ಏನೇ ಕಷ್ಟಗಳಿರಲಿ, ನಿಮ್ಮ ಕಷ್ಟಗಳು ಎಲ್ಲವನ್ನು ಪರಿಹಾರ ಮಾಡುವಂಥ ತಾಯಿ. ಆ ತಾಯಿನ ನಂಬಿದರೆ ಯಾವಾಗಲೂ ಕೈ ಬಿಡಲ್ಲ ಅಂತ ಹೇಳ್ತೀನಿ. ಇಲ್ಲಿ ಹೋಮ ಸಹ ಆಗುತ್ತೆ. ಯಾವ ಕಷ್ಟಕ್ಕೆ ಏನು ಹೋಮ ಮಾಡಬೇಕು ಎಲ್ಲವನ್ನು ಸಹ ಸಂಪೂರ್ಣವಾಗಿ ಇಲ್ಲಿ ಇರುವ ಸ್ವಾಮಿಗಳು ಸಹ ಹೇಳಿದ್ದಾರೆ. ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ಸಹ ನಾನು ಮಾತಾಡಿದ್ದೀನಿ, ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ಗೈಸ್. ಮುಂದಿನ ವಿಡಿಯೋದಲ್ಲಿ ಮಿಸ್ ಮಾಡಬೇಡಿ ದಯವಿಟ್ಟು. ಯಾಕೆ ಮಿಸ್ ಮಾಡಬೇಡಿ ಅಂತ ಹೇಳಿದ್ರೆ, ಈ ವಿಡಿಯೋನ ನೋಡಿದ್ರೆ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ ಇಲ್ಲಿ ದೇವಸ್ಥಾನದಲ್ಲಿ ಏನೇನು ಕಾರ್ಯಗಳು ನಡೆಯುತ್ತೆ, ಏನೇನು ಇಲ್ಲಿ ಜನಗಳು ಬಂದು ಎಷ್ಟು ಕಷ್ಟದಲ್ಲಿದ್ದಾರೆ ಎಲ್ಲವನ್ನು ಸಹ ನಾನು ನೋಡಿಸ್ತಾ ಹೋಗ್ತೀನಿ ಗೈಸ್. ಇವಾಗ ಸ್ವಾಮಿಗಳ ಹತ್ರ ಮಾತಾಡೋಣ ಬನ್ನಿ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂಥ ಇನ್ಫಾರ್ಮೇಟಿವ್ ವಿಡಿಯೋಗಳು ಯಾವಾಗಲೂ ಈ ಚಾನಲಲ್ಲಿ ಬರ್ತದೆ ಅಂತ ಹೇಳ್ತಾ ದಯವಿಟ್ಟು ನಾಲ್ಕು ಜನಕ್ಕೆ ಶೇರ್ ಮಾಡಿ, ಯಾಕಂದರೆ ಕಷ್ಟದಲ್ಲಿ ಇರ್ತಾರೆ ಜನಗಳು. ಅದಕ್ಕಾಗಿ ನಾಲ್ಕು ಜನಕ್ಕೆ ತಿಳಿಸಿದರೆ ನಿಮಗೂ ಒಳ್ಳೆಯದಾಗುತ್ತೆ, ಮತ್ತು ಅಮ್ಮನವರ ಆಶೀರ್ವಾದ ಸಹ ನಾವೆಲ್ಲರೂ ಪಡಿಬೋದು ಅಂತ ಹೇಳ್ತಾ ಇನ್ನು ಸ್ವಾಮಿಗಳ ಹತ್ರ ನಾವು ಮಾತಾಡೋಣ ಬನ್ನಿ.
ಸರ್, ಇದು ಮಡಿಕೆಗಳು ಆ ಥರ ಈ ಥರ ಅಂತ ನೀವು ಒಂದು ಪ್ರಶ್ನೆ ಕೇಳಿದ್ರಿ ಅಲ್ವಾ? ಆ ಮಡಿಕೆಗಳು ಏನು ಗೊತ್ತಾ ಸರ್, ಒಂದು ಇದರಲ್ಲಿ ತಗೊಂಬಂದು ಯಾವುದೇ ಕಾರಣಕ್ಕೂ ಇದು ಮಾಡೋಕ್ಕಾಗಲ್ಲ. ಕೆಡ್ಕಂದ್ರೆ ಬೇರೆ ಥರ ನಾನಾ ಥರ ಇದು ಮಾಡ್ತಾರೆ ಸರ್. ಮೂಲಿಕೆಗಳಿಂದ ಆಗ್ಬೋದು, ಅದರಿಂದ ಆಗ್ಬೋದು, ಯಾವ ಥರ ಬೇಕು. ಯಾಕಂದ್ರೆ ಕೆಲವರು ಓಡಾಡ್ತಿದ್ದಾರೆ, ಇದ್ಕಿದ್ದಂಗೆ ಸುಸ್ತಾಗಿ ಬಿದ್ದೋಗ್ತಾರೆ. ಒಂದು ತಿಂಗಳಾದ್ರು ಹಾಸ್ಪಿಟ್ಲ್ಗೆ ಹೋದ್ರೂ ಅದು ಮೇಲಾಗಲ್ಲ. ಕೆಲವೊಂದು ಟೈಮ್ ಇಲ್ಲಿಗೆ ಬರ್ತದೆ, ಮೂರು ದಿವಸಕ್ಕೆ ಕ್ಲಿಯರ್ ಆಗುತ್ತೆ. ಆ ಥರ ಇರೋದನ್ನ ಕೆಡ್ಕು ಅಂತ ಇವ್ರು ತಿಳ್ಕೊಂತಾರೆ. ಬಟ್ ನಮ್ಮೊಂದು ಅರ್ಥದಲ್ಲಿ ಬಂದರೆ, ಯಾಕಂದ್ರೆ ಜನಗಳಿಗೆ ಅರ್ಥ ಆಗಲ್ಲ ಬೇರೆ ಥರ ಹೇಳಿದ್ರೆ.
ಹ್ಮ್ ಹ್ಮ್ ಸ್ವಾಮಿಗಳೇ, ಆಕಸ್ಮಿಕ ಕೆಡುಕು ಆಗಿದ್ರು ಸಹ ನೀವು ತೆಗೀತೀರಾ, ಇಲ್ಲಾಂದ್ರೆ ಅಲ್ಲೇ ಏನಾದರೂ ಬರ್ನ್ ಮಾಡ್ತೀರಾ, ಇಲ್ಲಾಂದ್ರೆ ಹೆಂಗೆ ಅದನ್ನು?
ಹ್ಞೂ ಹಾಂ ಸರ್, ಇವಾಗ ಮನೆಗೆ ಹೋದಾಗ ಏನಾಗುತ್ತೆ ಅಂದ್ರೆ ಅಮ್ಮನ ಕರ್ಕೊಂಡು ಹೋಗ್ತೀವಿ ಸರ್. ಯಾಕಂದ್ರೆ ಅದು ನಮಗೂ ಗೊತ್ತಿರಲ್ಲ.
ಹ್ಮ್
ಅದು ಅಮ್ಮ ಹೋಗ್ಬೇಕು, ಅಲ್ಲಿ ತೋರಿಸ್ಬೇಕು. ಅಲ್ಲಿ ತೋರಿಸ್ದಾಗ ಏನಂದ್ರೆ ಅವ್ರ ಅವ್ರ ಮನೆಯವ್ರ ಮುಖ ಮುಖಾಂತರನೇ ನಾವು ಅಮ್ಮನ ಆವಾಹನೆ ಇದು ಮಾಡ್ತೀವಿ, ಅಮ್ಮನ ಬೇಡ್ಕೊಂಡು ಇದು ಮಾಡ್ತೀವಿ.
ಹ್ಮ್ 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 ಹ್ಮ್
ಅವಾಗ ಬೇಡ್ಕೊಂಡಾಗ ಅವ್ರ ಮುಖಾಂತರನೇ ಕರ್ಕೊಂಡು ಹೊರಟೋಗುತ್ತೆ. ಕರ್ಕೊಂಡು ಹೋಗ್ತಿದ್ದಂಗೆ ಅಲ್ಲೇ ಬರ್ನ್ ಆಗುತ್ತೆ ಸರ್.
ಹ್ಮ್ ಹ್ಮ್
ಅದು ಆಲ್ಮೋಸ್ಟ್ ತೆಗೆಯೋಂಥ ಅವಶ್ಯಕತೆ ಏನಿಲ್ಲ. ತೆಗಿಯೋಕೆ ಇದ್ರೆ ತಾನೇ ಸರ್ ತೆಗಿಯೋಂಥದ್ದು.
ಅಂದರೆ ಅಲ್ಲೇ ಭಸ್ಮ ಆಗೋಗುತ್ತೆ ಅದು.
ಹೌದು ಸರ್, ಬರ್ನ್ ಅಲ್ಲೇ, ಅವಶ್ಯಕತೆನೇ ಇಲ್ಲ,
ಹ್ಮ್ ಹ್ಮ್
ಅಂದ್ರೆ ಅಮ್ಮನ್ ಪವರ್ಗಿಂತ ಬೇರೆ ನಮ್ ಪವರ್ ಏನಿದೆ ಸರ್ ಅಲ್ಲಿ?
ಆಟೋಮೆಟಿಕ್ ಇದಾಗುತ್ತೆ.
ಆ ಅಮ್ಮನೇ ಹೋದಾಗ ಇನ್ನ ನಾವ್ ಮಾಡೋಂಥದ್ದು ಏನಿರುತ್ತೆ?
ಹಾಂ
ಯಾಕೆ
ಹ್ಮ್ ಹ್ಮ್
ಅಂದ್ರೆ ಅವ್ರು ಹೇಳ್ದಂಗ್ ನಡ್ಕೋಬೇಕು, ಹೇಳಿದ
ಸರ್, ನಾವು ಇಲ್ಲೇನು ಗೊತ್ತಾ ಸರ್, ಅಮ್ಮನ ಕರ್ಕೊಂಡೋಗೋರು ಅಷ್ಟೇ ಆಗಿರ್ತೀರಿ.
ಹ್ಮ್ ಹ್ಮ್
ರೀತಿ ಮಾಡ್ಕೋಬೇಕು, ಅದೇ.
ಆಟೋಮೆ ಹಂಡ್ರೆಡ್ ಪರ್ಸೆಂಟ್ ಸರ್, ಅಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಬರ್ನ್ ಆಗುತ್ತೆ.
ಎಲ್ಲ ಸರಿ ಹೋಗುತ್ತೆ ಆ ಮನೆಯಲ್ಲಿ.
ಅವರು ನೆಕ್ಸ್ಟ್ ನಲವತ್ತೆಂಟು ದಿನ ಒಂದು ಮನೇಲಿ ಒಂದು ದೀಪ ಹಚ್ಚಿ ಆ ದೀಪನ ಎಷ್ಟೊಂದು ಸುರಕ್ಷಿತವಾಗಿ ಇದು ಮಾಡ್ಕೊಂತಾರೆ.
ಹ್ಮ್
ನಲವತ್ತೆಂಟನೇ ದಿವಸ ಆಗ್ತಿದ್ದಂಗೆ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆ ಕ್ಲಿಕ್ ಆಗ್ತಾರೆ ಸರ್, ಸಕ್ಕತ್ತಾಗಿ ಆಗ್ತಾರೆ ಮನೆಯಲ್ಲಿ.
ಅಮ್ಮನ ಆರಾಧನೆ ಮಾಡಬೇಕು. ಹ್ಮ್ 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 ಹ್ಮ್
ಗುರುಗಳೇ, ಇವಾಗ ಹತ್ರ ಇರೋರು ಇಲ್ಲಿ ದೇವಸ್ಥಾನಕ್ಕೆ ಬಂದು ಹೋಗ್ಬೋದು, ಇಲ್ಲ ನೀವೇ ಹೋಗಿ ಅದನ್ನ ದೇವ್ರನ್ನ ಕರ್ಕೊಂಡೋಗಿ ಅಲ್ಲಿ ಉತ್ಸವ ಮೂರ್ತಿನ ಕರ್ಕೊಂಡೋಗಿ ನೀವು ಚೆಕ್ ಮಾಡಿಸ್ಬೋದು, ಇಲ್ಲ ಪರಿಹಾರ ಕೊಡ್ಬೋದು ಅಲ್ವಾ?
ಹಾಂ ಹೌದು ಸರ್. ಹ್ಞೂ ಹೌದು ಸರ್. ಹೌದು ಸರ್.
ನೀವೆಲ್ಲಿ ಕರ್ನಾಟಕದಲ್ಲಿ ಎಲ್ಲಿದ್ರು ಹೋಗ್ತೀರಾ?
ಸರ್ ಎಲ್ಲಾಗಲಿ ಸರ್, ಹಾಂ ಸರ್, ಎಲ್ಲೇ ಇರಲಿ ಸರ್, ಎಲ್ಲೇ ಇದ್ರೂ ಹೋಗ್ತೀವಿ ಸರ್.
ಅಕಸ್ಮಾತ್ ದೂರ ಇದ್ದಾರೆ, ಎಲ್ಲೇ ಇದ್ರೂ ಹೋಗ್ತೀರಾ? ಓಕೆ
ಯಾಕಂದ್ರೆ ನಾವು ಮಾ ನಾವು ನಿಂತ್ಕೊಂಡಿರೋದು ಅಮ್ಮನ ಸೇವೆ ಮಾಡೋಕೆ ಸರ್. ಅದು ಸೇವೆ ಸಿಕ್ಕೈತೆ ಅಂದರೆ ನಾವು ಹೋಗೇಬೇಕು. ಅವ್ರ ಸೇವೆ ಅನ್ನೋದು, ಅಮ್ಮನವ್ರ ಸೇವೆ ಅನ್ನೋದು ನಾವು ಮಾಡಲೇಬೇಕು ಸರ್.
ಓಕೆ ಗುರು, ಏನಾದ್ರು ಪರಿಹಾರ ಹೇಳಕ್ ಬಯಸ್ತೀರಾ ಅದಕ್ಕೆ? ಅಂದ್ರೆ ಇವಾಗ ನೀವು ಇವಾಗ ಯಾಕಂದ್ರೆ ಇವಾಗ ಬಡತನ ಇರುತ್ತೆ ಮನೆಯಲ್ಲಿ, ಕರ್ಸಕ್ಕಾಗಲ್ಲ, ಅಂದ್ರೆ ಅವ್ರಿಗೆ ನಾವು ಹೋಗೋಕ್ಕಾಗಲ್ಲ ಅಂತ ಟೈಮಲ್ಲಿ ಆ ಶ್ರೀಶಕ್ತಿ ಜ್ಞಾನದೇವಿ ನೆನೆಸ್ಕೊಂಡು ಒಂದು ದೀಪ ಹಚ್ಚೋದು, ಇಲ್ಲ ಬೆಲ್ಲದ ದೀಪ ಹಚ್ಚೋದು, ಇಲ್ಲಾಂದ್ರೆ ಯಾವ್ದಾದ್ರು ಒಂದು ಹರಕೆ, ಒಂದು ಇವಾಗ ನೂರ ಒಂದು ರೂಪಾಯಿ ಹರಕೆ ಇಟ್ಕೊಂಡು ಆಮೇಲೆ ಶಕ್ತಿ ಬಂದಮೇಲೆ, ಅಂದರೆ ದುಡ್ಡು ಬಂದಮೇಲೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಈ ಹರಕೆ ತೀರಿಸ್ತೀನಿ ಅಂತ ಆ ಥರ ಇರುತ್ತಲ್ವಾ?
ಸರ್ ಪ ಹಾಂ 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 ಹಾಂ
ಆ ಥರ ಎಲ್ಲ ದೇವಸ್ಥಾನಗಳಲ್ಲೂ ಇರುತ್ತೆ.
ಹೌದು ಸರ್. ಹಾಂ
ನಿಮ್ಮ ದೇವಸ್ಥಾನದಲ್ಲಿ ಇವಾಗ ಬರಕ್ ಆಗದೆ ಇರೋಂಥ ಭಕ್ತಾದಿಗಳಿಗೆ ನೀವೇನಾದ್ರು ಪರಿಹಾರ ಹೇಳಕ್ ಬಯಸ್ತೀರಾ?
ಹಾಂ ಸರ್, ಪರಿಹಾರ ಅಂದರೆ ಅವ್ರ ಕೈಲೇ ಮಾಡ್ಕೊಬೋದು ಸರ್. ಏನು ಏನು ಮಾಡ್ಕೊಬೇಕು ಅಂದರೆ ಒಂದು ಬೂದ್ ಕುಂಬಳಕಾಯಿ ಸರ್. ಅಂದರೆ ಬೂದ್ ಕುಂಬಳಕಾಯಿ ಅಂದರೆ ಒಂದು ಬಲಿ ವಿಧಾನವಾಗುತ್ತೆ. ಯಾಕಂದ್ರೆ ನಮ್ಮೊಂದು ಅಮ್ಮನ ಒಂದು ದೃಷ್ಟಿ ಸಮೇತನೂ ಅದರಲ್ಲೇ ನಾವು ತೆಗೆಯುವಂಥದ್ದು. ಏನಿಲ್ಲ, ಅದರಲ್ಲಿ ಒಂದು ದೀಪ ಒಂಬತ್ತು ವಾರ ಮನೆಯಲ್ಲಿ ಮನೆ ದೇವ್ರಿಗೆ ಅಮ್ಮನ ಹೆಸ್ರು ಹೇಳಿ ಒಂದು ಒಂಬತ್ತು ವಾರ ಹಚ್ಚಿದ್ರೆ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ sir. Two hundred percent clear ಆಗುತ್ತೆ. ಅವ್ರ ಕೈಲಿ ಮಾಡ್ಕೊಳಕ್ಕಾಗ್ತಾಯಿಲ್ಲ, ಅದು ಯಾವ ಥರ ಗೊತ್ತಾಗ್ತಾಯಿಲ್ಲ, ಇಲ್ಲ ನಾವು ನಮ್ಮ ಹತ್ರನೇ ನಾವು ಕೇಳಿ ಇದು ಮಾಡಿ ನಾವು ಮುಂದುವರಿತೀನಿ ಅಂದರೆ ನಮ್ಮ ಹತ್ರನೇ ಬಂದು ತಿಳ್ಕೊಂಡು ಮಾಡ್ಬೋದು ಸರ್.
ಅಂದ್ರೆ ನೀವು ಫೋನ್ ಮಾಡಿದ್ರೆ ನಿಮ್ಗೆ ಯಾವ ಥರ ಮಾಡ್ಬೇಕು ಅಂತ ಹೇಳ್ತೀರಾ?
ಹೌದು ಸರ್.
ಶ್ರೀಶಕ್ತಿ ಜ್ಞಾನದೇವಿ ಅಮ್ಮನ್ ನೆನ್ಸ್ಕೊಂಡು
ಫೋನ್.
ಹೌದು ಸರ್.
ಒಂಬತ್ತು ವಾರ ದೀಪ, ಇದು ಕುಂಬಳಕಾಯಿ ದೀಪ ಹಚ್ಬೇಕು ಅಂತ ನೀವು ಹೇಳ್ತಾ ಇದ್ದೀರಾ.
ಮಾಡಿ ಮನೆಯಲ್ಲೇ ಮಾಡ್ಬೇಕು ಸರ್. ಹೌದು ಸರ್,
ಅವಾಗ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ.
hundred percent sir. Sir ಇನ್ನೂ ಒಂದು ಅರ್ಥ ಏನಂದರೆ ತುಳಸಿ ಕಟ್ಟೆ ಸರ್. ಅಂದರೆ ತುಳಸಿ ಕಟ್ಟೆ ಮೇನ್ ಇಂಪಾರ್ಟೆಂಟ್ ಆಗಿರುತ್ತೆ.
ಓಕೆ
ಮನೆ ಮುಂದೆಗಡೆ ತುಳಸಿ ಕಟ್ಟೆ ಇಟ್ಕೊಂಡ್ರೆ ಅದರಲ್ಲಿ ಏನಾದ್ರು ಪ್ರಾಬ್ಲಮ್ ಆಗಿದೆ ಅಂದರೆ ಅದು ಒಣಗೋಗ್ಬಿಡುತ್ತೆ ಸರ್, ಆಟೋಮೆಟಿಕಲ್ ಒಣಗೋಗ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದ್ರಿಂದನೂ ನಮ್ಗೆ ಗೊತ್ತಾಗುತ್ತೆ ನಮ್ಮ ಮನೆಗೆ ಏನು ತೊಂದರೆ ಆಗುತ್ತೆ ಏನು ಎತ್ತ ಅನ್ನೋದು. ಆವಾಗ ಏನಿಲ್ಲ, ತುಳಸಿ ಕಟ್ಟೆನ ಮತ್ತೆ ಆ ಗಿಡನ ಚೇಂಜ್ ಮಾಡಿ ಮತ್ತೆ ಅದಕ್ಕೊಂದು ನಿಂಬೆಹಣ್ಣು ಅನ್ನೋದು ದೃಷ್ಟಿ ಮಾಡಿಬಿಟ್ಟು ಒಡೆದು ಮತ್ತೆ ಮನೆಯೆಲ್ಲ ಗಂಜಲ ಅದೆಲ್ಲ ಪ್ರೋಕ್ಷಣೆ ಮಾಡಿ, ಇಲ್ಲಾಂದ್ರೆ ಯಾವುದನ್ನ ಹತ್ರವಾಗಿರೋ ಒಂದು ಜಾಗದಲ್ಲಿ ಒಂದು ಹಸು, ಯಾವುದೋ ಒಂದು ದೇವಸ್ಥಾನಗಳಲ್ಲಿ ಹಸು ಇರುತ್ತೆ ಅಂದರೆ ಅದನ್ನ ಕರ್ಕೊಂಬಂದ್ಬಿಟ್ಟು ಒಂದು ಅನ್ನ ಮೊಸರನ್ನದ ಎಡೆ ಮನೆ ಸೆಂಟ್ರಲ್ಲಿ ಹಾಕ್ಬಿಟ್ಟು ಅದನ್ನ ಬಿಟ್ಬಿಟ್ಟು ಅದರಲ್ಲಿ ಒಂದು ಒಂದು ತುತ್ತು ಅನ್ನ ಅದಕ್ಕೆ ಕೊಟ್ಟರು ಸಾಕು ಸರ್.
ಓಕೆ ಸ್ವಾಮಿಗಳೇ, thank you.
Thank you sir.
Okay
ಯಾವುದೇ ಒಂದು ಮಾಟ ಮಂತ್ರ ಇಲ್ದಿರ ಅಮ್ಮಗಳ ಅಮ್ಮಂದೇ ಒಂದು ಪವಾಡ ಅನ್ನೋ ಥರ ಬೇಗ ಒಂದು ನಿರೂಪಿಸಿ ಕೊಟ್ಟೈತೆ. ಅದೇ ಥರ ಮುಂದೆ ಕಾಪಾಡ್ತೀನಿ ಅಂತ ಹೇಳ್ಬಿಟ್ಟು ನಂಬಿದ್ದೀನಿ.
ಓಕೆ ಎಷ್ಟು ಎಷ್ಟೇ ಸರಿ ಬಂದಿದೆ ಸರ್ ನೀವು?
ಸೊ ನಾವಿಲ್ಲಿ ಒಂಬತ್ತು ವಾರ ಕಂಪ್ಲೀಟ್ ಮಾಡಿದ್ವಿ. ಬಟ್ ನನಗೆ ರಿಸಲ್ಟು ಐದು ಐದೇ ವಾರಕ್ಕೆ ಸಿಕ್ತು.
ಓಕೆ ಓಕೆ ಓಕೆ
ಸೊ ತುಂಬ ಖುಷಿ ಆಯಿತು. ಅದರಿಂದ ಅಮ್ಮ ಹೇಳಿ ಡೇಟ್ಗೆ ಹೇಳಿ ಟೈಮ್ಗೆ ಮಾಡಿಕೊಡ್ತೀನಿ, ಇಂಥ ಡೇಟ್ಗೆ ನಿಮ್ಗೆ ಆಗತ್ತೆ ಹೋಗು ಅಂತ ಹೇಳಿದರು.
ಓಕೆ
ಬೇರೆ ಕಡೆ ಎಲ್ಲ ಇಷ್ಟಾಗತ್ತೆ ಅಷ್ಟಾಗತ್ತೆ ಅಂತ ಹೇಳೋರು.
ಹ್ಞೂ
ಸೊ ಇಲ್ಲಿ ಯಾವುದೇ ರೀತಿಯಾದ ದುಡ್ಡು ತೊಗೊಳೋದಾಗಲಿ, ಬೇರೆ ಇನ್ನೊಂದು ಅದು ಇದು ಇದೆ ನಿಮ್ಗೆ ಈಗ ಮಾಡಿಸ್ಲೇಬೇಕು ಅನ್ನೋ ಥರ ಆಗಲಿ ಏನೂ ಇಲ್ಲ.
ಹಾಂ ಹಾಂ ಓಕೆ
ಸೊ ಇಲ್ಲಿ ನೋಡಬೇಕಂದ್ರೆ ಇಲ್ಲಿ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಅವರಾಗೆ ಸೆಲ್ಫ್ ಬಂದ್ರೇ ಅವ್ರಿಗೆ ಒಂದು ಅನುಭವ ಆಗುತ್ತೆ ಇಲ್ಲಿ.
ಹಾಂ ಹಾಂ ಓಕೆ
ಸೊ ಆ ಆ ಅನುಭವ ಆಗಿದೆ ಅಂದರೆ ನಾನೇ ಸಾಕ್ಷಿ. ಈ ನಿಮ್ಮ ಎದುರುಗಡೆಗೆ ಇದೆ.
ಓಕೆ
ಮೂವತ್ತು ಲಕ್ಷ ರೂಪಾಯಿ ಕಾರು ಅಂತಂದ್ರೆ ಸುಮ್ಮನೆ ತಮಾಷೆ ಅಲ್ಲ
ಹೌದು
ಹೌದು.
ಅಲ್ವರಾ? ಸೊ ಅದು ನೀವು ನೋಡ್ಬೇಕಂದ್ರೆ ಎದುರುಗಡೆಗೆ ಇದೆ.
ಹ್ಞೂ
ಸೊ ಅದೊಂದು ಪವಾಡ ಅನುಭವದಷ್ಟೇ ಇಲ್ಲಿ.
ಓಕೆ
ಸರ್, ಬರೋ ಭಕ್ತಾದಿಗಳು ಏನು ಹೇಳ್ತೀರಾ?
ನಿಜವಾಗ್ಲೂ ಹೇಳ್ತೀನಿ, ಇಲ್ಲಿ ಯಾವುದೇ ರೀತಿಯಂಥ ವಸೂಲಿ ಮಾಡೋದಾಗಲಿ ಸುಲಿಗೆ ಮಾಡೋದಾಗಲಿ ಮಾಡಲ್ಲ. ದಯವಿಟ್ಟು ಒಂದು ಸ್ವಲ್ಪ ಗಾಡಿಗೆ ಒಂದು ಸ್ವಲ್ಪ ಬಸ್ಗಳಿಗೆ ಒಂದು ಸ್ವಲ್ಪ ಅನುಕೂಲ ಕಮ್ಮಿ ಇದೆ. ದೊಡ್ಡಬಳ್ಳಾಪುರಕ್ಕೆ ಬಂದರೆ ಅನುಕೂಲ ಇದೆ, ಆಟೋಗಳು ಇರುತ್ತೆ, ಬರ್ಬೋದು. ಇಂಥ ಒಂದು ಚಿಕ್ಕ ದೇವಸ್ಥಾನವಾಗಿ ಒಂದು ಪುಣ್ಯಕ್ಷೇತ್ರವಾಗಿ ಒಂದು ಪ್ರವಾಸಿ ಸ್ಥಾನವಾಗಿ ಮಾಡಬೇಕು ಅನ್ನೋದು ನಾನು ಕೇಳ್ಕೊತೀನಿ ಅಷ್ಟೇ ಭಕ್ತಾದಿಗಳಲ್ಲಿ.
ಓಕೆ,
ಯಾಕಂದರೆ ತುಂಬ ಬೇಗ ಅಲ್ಲಿ ಪವಾಡಗಳು ಒಂದು ಶಕ್ತಿ ಅನ್ನೋದು ಐತೆ. ನೀವೇ ಬಂದ್ಬಿಟ್ಟು ನೀವೇ ನೋಡಿದ್ರೆ ನಿಮ್ಗೆ ಅದು ಅನ್ ಅನುಭವ ಆಗುತ್ತೆ ಅಷ್ಟೇ.
ಧನ್ಯವಾದ ಸರ್, ಭಾಳ ಧನ್ಯವಾದ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ.
Thank
ನಾಲ್ಕಾಳಿಗೆ ಹೆಲ್ಪ್ ಆಗಲಿ, ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ಬರಲಿ.
ಆಗಲಿ ಆಗಲಿ, thank you.
Thank you.
Thank you. ಯಾವುದೇ ಕಾರಣಕ್ಕೂ ಯಾರಿಗಾದರೂ ದೃಷ್ಟಿ ಆಗಿದ್ರೆ ಇಲ್ಲಿ ದೃಷ್ಟಿ ಸಹ ತೆಗಿತಾರೆ. ಇಲ್ಲಿ ಅಮ್ಮನವರ ಸನ್ನಿಧಾನದಲ್ಲಿ ಸರ್ಪ ಸಂಚಾರ ಕೂಡ ಇದೆ ಗೈಸ್. ಅವಾಗ ಅವಾಗ ಅದೃಷ್ಟ ಇರೋರಿಗೆ ಇಲ್ಲಿ ಸರ್ಪ ಕಾಣಿಸ್ತದೆ ಅಂತ ಸ್ವಾಮಿಗಳು ಹೇಳ್ತಾರೆ. ಆ ವಿಡಿಯೋವನ್ನು ಸಹ ನಾನು ಹಾಕ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಟ್ ಏನಂದರೆ ಈಗ ಲೆಂತ್ ಆಗುತ್ತೆ ಅಂತ ನಾನು ಇಷ್ಟು ಮಾತ್ರನೇ ತೋರಿಸ್ತಾ ಇದ್ದೀನಿ ನಿಮಗೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸರ್ಪ ಸಂಚಾರ ಮಾಡ್ತಾ ಇರೋದು ಆ ತಾಯಿಯ ಅನುಗ್ರಹದಿಂದ ಎಲ್ರಿಗೂ ಒಳ್ಳೆಯದಾಗ್ತಾ ಇದೆ. ಇಲ್ಲಿ ಬಂದವ್ರಿಗೆಲ್ಲ ನೀವು ಊಹಿಸಿದರೆ ಸಾಕು, ನಿಮ್ಮ ಕೆಲಸಗಳಾಗುವಂತಹ ಸನ್ನಿಧಾನ ಇದು. ಜ್ಞಾನದೇವಿ ಶಕ್ತಿಪೀಠ ಸನ್ನಿಧಾನದಲ್ಲಿ ಬಂದು ನಿಮ್ಮ ಕಷ್ಟಗಳಿದ್ದರೆ ಖಂಡಿತವಾಗಿ ಖಚಿತವಾಗಿ ನೂರು ಪರ್ಸೆಂಟು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾ ಎಲ್ಲರೂ ಖುಷಿಯಾಗಿರಿ, ಆನಂದವಾಗಿರಿ, ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಲಿ ಆ ಅಮ್ಮನ ಹತ್ರ ನನ್ನ ವಿನತಿ.